ಕುಂಭರಾಶಿಯವರಿಗೆ ನಿಮ್ಮ ರಾಶಿಯಿಂದ ಚತುರ್ಥ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ನಾಲ್ಕನೇ ಮನೆಯನ್ನು ಸುಖ ಸ್ಥಾನ ಅಂತ ಕರೀತಾರೆ. ಹೀಗಾಗಿ ಬಂಧು ಮಿತ್ರ ಮಾತೃ ಸೌಖ್ಯಗಳು ಏರ್ಪಾಡಾಗುತ್ತೆ. ಎಷ್ಟು ದಿವಸ ಬಂಧುಗಳಲ್ಲಿ ಏನೋ ಕಲಹ, ಏನೋ ಕಿರಿಕಿರಿ, ಏನೋ ಎಲ್ಲದಕ್ಕೂ ಮೂಗು ತೋರಿಸ್ಕೊಂಡು ಬಂದು ನಿಮಗೆ ಅಡ್ಡಿ ಮಾಡ್ತಾಯಿದ್ರು. ಈಗ ಹಾಗಿಲ್ಲ, ಪರಿಸ್ಥಿತಿ ಸಂಪೂರ್ಣ ಬದಲಾಗ್ಬಿಡುತ್ತೆ. ಇದಕ್ಕಿದ್ದ ಹಾಗೆ ಚೇಂಜ್ ಆಗಿಬಿಡ್ತಾರೆ. ಒಂದು ಒಳ್ಳೆ ಮಾತಾಡೋಕ್ಕೆ ಶುರು ಮಾಡ್ತಾರೆ, ಬಹಳ ಒಳ್ಳೆಯದು, ಒಳ್ಳೆಯ ಫಲ ಇದು. ಮತ್ತು ಮಿತ್ರರು, ಫ್ರೆಂಡ್ಸ್ ಎಷ್ಟು ದಿವಸ ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇದ್ರು, ಈಗ ಹಾಗಲ್ಲ. ನಿಮ್ಮ ಒಳ್ಳೆತನ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ, ಚೆನ್ನಾಗಿದೆ. ಇನ್ನು ನಿವೇಶನ, ಹೊಸ ಮನೆ ತಗೋಬೇಕು, ಹೊಸ ಮನೆ ಅಥವಾ ಮನೆ ಕಟ್ಟಿದ್ದನ್ನು ಖರೀದಿ ಮಾಡ್ತಕ್ಕಂಥದ್ದು, ಈ ಥರದಕ್ಕೆ ಅವಕಾಶ ಆಗುತ್ತೆ. ವಾಹನ ತಗೋಬೇಕು ಅಂತಿದ್ರು ಇಷ್ಟು ದಿವಸ ಒಂದು ಸ್ಕೂಟ್ರು ಇಲ್ಲ ಮನೆಯಲ್ಲಿ ಅಥವಾ ಒಂದು ಕಾರು ಇಲ್ಲ ಮನೆಯಲ್ಲಿ ಅಂತ ಪರದಾಡ್ತಿದ್ರಲ್ಲ, ಈಗ ನೋಡಿ ಅದಕ್ಕೊಂದು ಏರ್ಪಾಡಾಗುತ್ತೆ. ಶುಕ್ರ ಅಲ್ಲಿ ವಾಹನ, ಆ ಕ್ಷೇತ್ರ ಅದು ವೃಷಭ ಅಂತಕ್ಕಂಥದ್ದು. ಹೀಗಾಗಿ ವಾಹನ ಖರೀದಿಗೆ ಅವಕಾಶ ಆಗುತ್ತೆ ಅನ್ನೋದನ್ನು, ಅಥವಾ ಇನ್ನೇನೋ ಒಂದು ವಸ್ತು ಖರೀದಿ, ಇಷ್ಟವಾದ ವಸ್ತುಗಳನ್ನ ಖರೀದಿ ಮಾಡ್ತಕ್ಕಂಥದ್ದು, ಆಭರಣಗಳಾಗಿರಬಹುದು ಸ್ತ್ರೀಯರಾದರೆ, ಅಥವಾ ಇನ್ನೇನೋ ಒಂದು ವಾಚೋ ಅಥವಾ ಇನ್ನೇನೋ ಮೊಬೈಲೋ, ಈ ಥರದ್ದು ಏನೋ ಒಂದು ಹೊಸ ವಸ್ತು ಖರೀದಿಗೆ ಅವಕಾಶ ಇದೆ. ಮತ್ತು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ ಚೆನ್ನಾಗಿದೆ. ನಿಮ್ಮ ರಾಶಿಯಿಂದ ಕರ್ಮಸ್ಥಾನಕ್ಕೆ ಗುರುದೃಷ್ಟಿ ಇರೋದ್ರಿಂದ ವೃತ್ತಿಯಲ್ಲಿ ನೋಡಿ ಪ್ರಶಂಸೆ, ಹೊಸ ದಾರಿ ಸಿಗ್ತಕ್ಕಂಥದ್ದು, ಹೊಸ ಅವಕಾಶಗಳು ಏರ್ಪಾಡಾಗ್ತಕ್ಕಂಥದ್ದು. ಹೊಸ ಕೆಲಸಕ್ಕೆ ಅಪ್ಲೈ ಮಾಡಿದ ಇಷ್ಟು ದಿವಸ ಏನೋ ಕಿರಿಕಿರಿ ಇತ್ತು, ಈಗ ಹಾಗಲ್ಲ, ಅಪ್ಲೈ ಮಾಡಿದ ತಕ್ಷಣ ಹೊಸ ಕೆಲಸ ಸಿಕ್ಬಿಡುತ್ತೆ. ಆ ಥರದ್ದೊಂದು ಲಕ್ಷಣ ತುಂಬ ಚೆನ್ನಾಗಿದೆ. ಹೀಗಾಗಿ ನಿಮ್ಮ ಪಾಲಿಗೆ ಧನಾಧಿಪತಿ ಗುರು, ಹೀಗಾಗಿ ಧನ ಸಮೃದ್ಧಿಯನ್ನು ಉಂಟು ಮಾಡ್ತಾನೆ. ಅದು ಮಿತ್ರರಿಂದಾಗಬಹುದು, ಬಂಧುಗಳಿಂದಾಗಬಹುದು, ಎಲ್ಲ ರೀತಿಯಲ್ಲೂ ಅನುಕೂಲ ಇದೆ. ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಯಾಕಂದರೆ ಗುರು ವೃಷಭ ರಾಶಿಯಲ್ಲಿದ್ದಾಗ ಅದು ಗೋವಿನ ಸ್ಥಾನ ವೃಷಭ. ಹೀಗಾಗಿ ಆ ಪದಾರ್ಥಗಳು ತುಪ್ಪ, ಹಾಲು, ಬೆಣ್ಣೆ ಇಂಥವುಗಳಿಗೆಲ್ಲ ವ್ಯಾಪಾರ ಮಾಡ್ತಾಯಿದ್ದರೆ ಅವರಿಗೆ ತುಂಬ ಸಮೃದ್ಧವಾದ ಫಲ ಸಿಗ್ತಕ್ಕಂಥದ್ದು, ಅದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಬೇಕ್ರಿ, ರಸ ವ್ಯಾಪಾರ, ಅದು ವಸ್ತುತಃ ಗುರು ಸಿಹಿಕಾರಕ. ಹೀಗಾಗಿ ಸಿಹಿ ಪದಾರ್ಥಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಉತ್ಕೃಷ್ಟವಾದ ಲಾಭ ಸಿಗ್ತಕ್ಕಂಥ ತುಂಬ ಚೆನ್ನಾಗಿದೆ. ಹೀಗಾಗಿ ಕುಂಭರಾಶಿಯವರಿಗೂ ಹೆಚ್ಚಿನ ಅನುಕೂಲ ಇದೆ, ಯೋಚನೆ ಮಾಡಬೇಕಾದ್ದಿಲ್ಲ. ಆದರೆ ರಾಹು ದ್ವಿತೀಯದಲ್ಲಿದ್ದಾನೆ, ಹೀಗಾಗಿ ಮಾತಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಎಚ್ಚರವಾಗಿರಬೇಕು, ತಪ್ಪಬೇಡಿ. ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಅಥವಾ ದುರ್ಗಾ ಸನ್ನಿಧಾನಕ್ಕೆ ಒಂದು ಅಭಿಷೇಕ ಮಾಡಿಸಿ, ಅನುಕೂಲ ಆಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.